ಪಾಪ ರಸಿಕ, ನಾವು ಸ್ವಲ್ಪ ಹಾಕ, ನೀ ಸ್ವಲ್ಪ ಹಾಕ. ಪಾಪ ರಸಿಕ, ಅಳುತು ಮಾಡು ಮನುಜ ಇರುವುದು ಮೂರು ದಿವಸ, ಅಳುತು ಮಾಡು ಮನುಜ. ಶೃಂಗೇರಿ ಶಾರ ನಗಾಡ್ತದೆ ಸರ್, ನಗಾಡ್ತದೆ. ನಮ್ಮ ಅಪ್ಪ ಸತ್ತೋದ್ರೆ ನಿಂಗೆ ನಗೆ ಬರ್ತದ? ಹಾ, ಏನಿಲ್ಲ ಕಡೆ ಮತ್ತೆ ನಗಾಡ್ತದೆ ಸರ್. ನೀವು ನಗಾಡ್ತೀರಿ ಸರ್. ಈ ಊರಲ್ಲಿ ಒಳ್ಳೆ ಪೊಲೀಸ್ ಸ್ಟೇಷನ್ ಯಾವ್ದುಂಟು ಸರ್? ನೀವು ಒಳ್ಳೆ ಬೇಕರಿ ಯಾವ್ದುಂಟು ಕೇಳದ ಕೇಳ್ತೇನೆ. ನಗಾಡ್ತೇನೆ ನೀನು? ಹಾ, ಮೂರು ತಿಂಗಳು ಗರ್ಭಿಣಿ ನೀನು. ಹಾಗೆಲ್ಲ ಹೊಟ್ಟೆ ಬೆಳೆಸ್ಕೊಳ್ಬಾರ್ದು. ಪೊಲೀಸರಂದ್ರೆ ಹೇಗಿರ್ಬೇಕಿಲ್ಲ, ನಮ್ಮಾಗೆ ಸಿಕ್ಸ್ ಪ್ಯಾಕ್ ಇರ್ಬೇಕು. ಈಗೆಲ್ಲ ಹೊಟ್ಟೆ ಬೆಳೆಸ್ಕೊಂಡ್ರೆ ನಿಮ್ಗೆ ಡ್ಯೂಟಿ ಮಾಡುವಾಗ ತುಂಬಾ ಕಷ್ಟ ಆಗ್ತದೆ. ನಾನು ನಿಮ್ಗೆ ಒಂದ್ಸಲ ಹೇಳ್ತೇನೆ ನೋಡು, ನಿಮ್ಗೆ ನಾನು ಇನ್ನು ಇನ್ಸ್ಪೆಕ್ಟರ್ ಹತ್ರ ಕಂಪ್ಲೇಂಟ್ ಮಾಡಿ. ಒಂಬತ್ತು ತಿಂಗಳ ಡೆಲಿವರಿ ಯಾವಾಗ? ನಗತ್ತೆ ಸರ್, ಹಾಗೆಲ್ಲ ನಗಡ್ಬಾರ್ದು ಗೊತ್ತಾಗ್ಲಿಲ್ಲ. ನಮ್ಮ ಅಮ್ಮನಿಗೆ ಜಿಲೇಬಿ ಮಾತ್ರ, ಮನೆಯೆಲ್ಲ ಆಚೆ ಅಂಗಡಿ. ನಮ್ಮ ಬೇಡ ಎಂತ ಮಾಡು. ಏ, ನೀ ಶಿವಪುರಿ ಶೋಭಕ್ಕೆ ಮಗ ಅಲ್ವಾ ನೀನು? ಹಾ, ನಿಮ್ಮ ಅಮ್ಮ ತುಂಬಾ ಪಾಪದವರು, ನಮ್ಮಲ್ಲಿ ಬರ್ತಿದ್ರು ನಿಮ್ಮಮ್ಮ ನಿನ್ನನ್ನು ಕರ್ಕೊಂಡು. ಹಾಗೆ ನೀನು ಚಿಕ್ಕ ಹುಡುಗ ಅಮ್ಮನ ಜೊತೆ ಬರ್ತಿದ್ದೇನೆ ನೀನ್. ಆಗ ನಿನ್ನ ಅಮ್ಮ ಅಂತ ಅಂದ್ರೆ ಕರಿಗುಂಡ ಕರಿಗುಂಡ ಅಂತ ಕರೀತೀನಿ ನೀನ್. ಆಗ ನೀನ್ ಪಾಪ, ನೀನು ನಮ್ಮನೆ ಬಂದಾಗ ಅಮ್ಮನ ಹೀಗೆ ಶಾಲೆ ಹೋಗುದಿಲ್ಲ ಇತ್ತು, ಚಡ್ಡಿ ಹಾಕುದಿಲ್ಲ ಇತ್ತು, ಕಿಣಿ ಕಿಣಿ ಕಿಣಿ. ನಮ್ಗೆ ಗೊತ್ತು ನೀನ್ ಚಡ್ಡಿ ಹಾಕುದಿಲ್ಲ. ನಾ ಕರಿಗುಂಡ ಕರಿಗುಂಡ, ನಿನ್ ಚಡ್ಡಿ ಇಲ್ಲ ಇಲ್ಲಿ ಕಿಣಿ ಕಿಣಿ. ನಾನು ನಿಮ್ಗೆಲ್ಲ ಕರಿ ಕರಿಗುಂಡ ಪಾಪುಟ್ಟ ಕರಿಗುಂಡ ಪಾಪುಟ್ಟ ಅಂತ ನಿನ್ನ ಗಿಣಿ ಗಿಣಿ ಹೀಗ್ ಮಾಡು, ನೀನ್ ಗಿಣಿ ಹೀಗ್ ಮಾಡು, ನೀನ್ ನಾನು ಗಿಣಿ ಗಿಣಿ ಹೀಗ್. ಹಾ, ಈಗ ಗೊತ್ತಾಯ್ತು, ನೀನು ಶಿವಕುರು ಶೋಭಕ್ಕನ ಮಗ ಅಲ್ಲ ನೀನು. ಅಮ್ಮ ಎಂತ ಮಾರ್ರೆ, ಆಗ ಇಷ್ಟು ಸಣ್ಣ ಹುಡುಗ ಗಿಣಿ ಗಿಣಿ ಮಾಡು, ಈಗ ಇಷ್ಟು ದೊಡ್ಡದಾಗಿ. ಏಯ್, ನೀ ಶಿವಕುರು ಶೋಭಕ್ಕನ ಮಗ ಅಲ್ವ ನೀನು? ಯಾಕೆ ನೀನು? ಆಗ ನೀನ್ ನೆನಪಿಲ್ಲ, ಅಮ್ಮ ಪಾಪದವ್ರು ನಮ್ಮನೆ ಮೀನ್ ತಗೊಂಡ್ ಬರ್ತಿದ್ರು ನಿಮ್ಮಮ್ಮ. ನೀನ್ ಶಾಲೆ ಕಳ್ಳ, ಶಾಲೆ ಹೋಗುದಿಲ್ಲ, ಚಡ್ಡಿ ಇಲ್ಲ, ಗಿಣಿ ಗಿಣಿ ಆ ಗಿಣಿ ಗಿಣಿ ಮಾಡಿ ಮಾಡು. ಮತ್ತೆ ಮಾತಾಡ್ತಾರೆ ನಗತ್ತ. ನಮ್ಮ ಅಂಗಡಿ ಜಿಲೇಬಿ ಮಾತ್ರ. ನಗಾಡ್ತೇನೆ ನೀನು? ನಮ್ಮ ಅಪ್ಪ ಸತ್ತೋದ್ರೆ ನಿನಗೆ ನಗೆ ಬರ್ತದಲ್ಲ ನಿನಗೆ? ಹಾ, ಮತ್ತೆ ಹಾಗೆ ನಗಾಡ್ಬಾರ್ದು ನೋಡು. ಏಯ್ ನಗಾಡ್ತಾ
ಏನು ಸ್ಟೇಷನ್ ಅಲ್ಲಿ ಹೇಗಾಡೋದು
ಏಯ್,
ನೋಡು.
ಒಳಿತು ಮಾಡು ಮನುಷ್ಯ.
ನಿನ್ನ ತಲೆಯನ್ನು ಸರಿಯಾಗಿ ಮೇಲೆತ್ತು, ತಲೆ ಸರಿ ಮೇಲೆತ್ತು, ತಲೆ ಸರಿ ಮೇಲೆತ್ತು, ತಲೆ ಇನ್ನು ಮೇಲೆತ್ತು.
ಹಿಂಗೆ ಎತ್ಲಿಕ್ಕೆ ಆಗುದು ಸರ್, ಎಂತ ಎತ್ತರೂ ತೋರುದಿಲ್ಲ ಸರ್.
ನಿನಗೆ ಯಾರು ಕೇಳಿದ್ದು?
ಎಲ್ಲ ಕಪ್ಪು ಕಪ್ಪೇ ಕಾಣುತ್ತೆ ಸರ್. ನೀವು ಹೇಳಿದಲ್ಲ ತಲೆ ಎತ್ತು ಅಂತ.
ನಿನ್ಗೆ ಹೇಳಿದಲ್ಲ.
ಮಣಿಪಾಲದಲ್ಲಿ ಡಾಕ್ಟರ್ ಇದೇ ರೀತಿ ಹೇಳಿ ತಲೆ ಎತ್ತು ತಲೆ ಎತ್ತು ಅಂತ ಆರು ಲಕ್ಷ ಬಿಲ್ ಮಾಡಿದ್ರು ಸರ್.
ಹೋಗಿ ಸುಮ್ಮನೆ ನಿಲ್ಲಲ್ಲಿ.
ಎಲ್ಲಿ ಸುಮ್ಮನೆ ಎಲ್ಲಿ ಸುಮ್ಮನೆ ಹುಲ್ಲಾಗು ಬೆಟ್ಟದಲ್ಲಿ ಮನೆಗೆ ಮಲ್ಲಿಗೆ ಕಲ್ಲಾಗು ಬೆಟ್ಟದೊಳಗೆ
ಬರಲಿ ಬರಲಿ. ಏನು ನಿನ್ನ ಹೆಸರು?
ಮಂಕುತಿಮ್ಮ.
ಬರೀ ಕಲ್ಲಲ್ಲಿ ಹೊಡೆದೇ ಆಗೋದಿಲ್ಲ ನಂಗೆ.
ಹೋಗಲಿ. ಏಯ್, ನೀನು ಬಾರ ಮುಂದೆ. ನೀನು ನೀನಿಲ್ವ? ನೀನು ಮುಂದೆ ಬಾ. ನಿನ್ನಲ್ಲಿ ಯಾರು ಕರೆದಲ್ಲ, ನೀನು ಯಾಕೆ ಹೋಗು ಮಾರ್ರೆ? ಓ ಅಣ್ಣ, ಬಾ. ನೀನಿಲ್ಲಿ ಬಾ, ನೀನಿಲ್ಲಿ ಬಾ. ನೀನು ಯಾಕೆ ಮಾತಾಡ್ತಾ ಯಾಕೆ ಹೋಗು? ನಿನ್ನಲ್ಲಿ ಯಾರ ಕರ್ದದ್ದು?
ನೀವು ಕರೆದಿದ್ದಲ್ಲ ಸರ್ ಬಾ ಅಂತ, ಮತ್ತೆ ನೀವು ಹೋಗಂತ ಹೇಳುದು. ಆಹಾ,
ದೇಶದಲ್ಲಿ ಒಬ್ಬರಲ್ಲಿ ಹೆಸರು ಕೊಟ್ಟಿದ್ರ ಪುಣ್ಯಾತ್ಮ.
ಹೆಸರು ಕೊಟ್ಟಿದ್ದಾರೆ ಸರ್. ಗೋಪಿನಾಥ, ಸೋಮನಾಥ, ರೋಮನಾಥ, ಟೋಮನಾಥ, ಹಪ್ಪನಾಥ, ಟೋಟಲ್ ಹಪ್ಪನಾಥ ನಮ್ದೇ ಸರ್ ಅದ.
ಟುಕು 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 ನರ್ಸರಿ ಮಕ್ಕಳು ಆಚೆ ಈಚೆ ಆಚೆ ಈಚೆ ಮನೆ ಯಾರಾಯ್ತು? ಸರಿ ಇಲ್ಲ, ಸರಿ ಇಲ್ಲ. ಸುಮ್ಮನೆ ಅಧಿಕ ಪ್ರಸಂಗ ಮಾಡಿ ಸುಮ್ಮನೆ ಗೊತ್ತಾಯ್ತಲ್ಲ. ಕರಿಗುಂಡ, ಏನ ನಿನ್ನ ಹೆಸರು? ಹೆಸರು ಏನ? ಯಾಕೆ ಬಾಯಿಲ್ವಾ? ಬಾಯಾಚೆ ಅಧಿಕ ಪ್ರಸಂಗಿ.
ಕರಿಗುಂಡ
ಏನ ನಿನ್ನ ಹೆಸರು?
ಸರ್, ಗಟ್ಟಿ ಮಾತಾಡಿ ಸರ್,
ಯಾಕೆ?
ಕೇಳಿಸುದಿಲ್ಲ, ಕಿವಿ ಕೇಳಿಸಲ್ಲ ಸರ್.
ಏಯ್, ಏನ ನಿನ್ನ ಹೆಸರು?
ಇನ್ನು ಗಟ್ಟಿ ಮಾತಾಡಿ ಸರ್.
ನಿನ್ನ ಹೆಸರೆಂತದ?
ಸಾಧು ಸರ್, ಗಟ್ಟಿ ಮಾತಾಡಿ ಸರ್.
ಹೆಸರೇನ ನಿಂದು?
ಏನೇನು ಸಾಕಾಗುದಿಲ್ಲ, ಗಟ್ಟಿ ಮಾತಾಡಿ ಸರ್.
ನಿನ್ನ ಹೆಸರೆಂತದ?
ಇನ್ನೂ ಗಟ್ಟಿ ಸರ್, ಇನ್ನೂ ಗಟ್ಟಿ ಸರ್.
ಹೆಸರೇನ ನಿಂದು? ನಿನ್ನ ಹೆಸರೆಂತದ?
ಇನ್ನೂ ಗಟ್ಟಿ ಬರ್ಬೇಕಾ?
ನಿನ್ನ ಹೆಸರೆಂತದ?
ಸಾಕಾಗುದಿಲ್ಲ, ಬರ್ಬೇಕಾ?
ಹೆಸರೇನು ಮಾರೆ?
ಏ ಏನು ಸಾಕು, ಬರ್ಬೇಕಾ?
ನಿನ್ನ ಹೆಸರೆಂತದ?
ಏ ಸಂಬಳ ತಗೊಳುದಿಲ್ಲ, ಬರ್ಬೇಕಾ?
ಹೆಸರೆಂತ ಮಾರೆ?
ಸಂಬಳ ತಗೊಳುದಿಲ್ಲ, ಬರ್ಬೇಕಾ? ಯಾರೋ ಮಾರ್ರೆ ನೀರು ದೋಸೆ ಹಾಕಿ ಬಿಟ್ರು ಇಲ್ಲಿ.
ನಾನು ಹಾಕಿದ್ದು ನಾನು ನಾನು ಸಂಬಳ ತಗೊಳ್ಳೋದು ನಿನ್ನ ಮನೆ ಕೆಲಸಕ್ಕಲ್ಲ.
ಓ ಸಾರಿ ಸರ್, ನೀವು ಡಿಪಾರ್ಟ್ಮೆಂಟ್ ಲೆಕ್ಕದಲ್ಲಿ ಹೋದ್ರಿ ಅಲ್ಲ, ನಾನು ನಾಟಕ ಲೆಕ್ಕದಲ್ಲಿ ಹೇಳ ಸರ್.
ಮತ್ತೆ
ಪೇಮೆಂಟ್ ಟೈಗರ್ ಬರ್ತೀರಾ ಅಂತ ಕೇಳ ಸರ್.
ಎಲ್ಲಕ್ಕಿಂತ ಮೊದಲು ಇವನೇ ಬಪ್ಪುದು. ಆ ಚಡ್ಡಿ ಕೊಡ್ಚು ಪುರ್ಸೊತ್ತಿಲ್ಲ, ಕೊಡು ಕೊಡು ಅಂತ ಬಂದಾಯ್ತು. ಆ ಲೆಕ್ಕದಲ್ಲಿ ಹೇಳಿ ಸರ್, ಸಾರಿ.
ಏಯ್!
ಅವನಿಗೆ ಕಿವಿ ಕೇಳಿಸಲ್ಲ ಸ್ವಲ್ಪ ಗಟ್ಟಿ.
ಅವನಿಗೆ ಕಿವಿ ಕೇಳಿಸುದಿಲ್ಲ, ಗಟ್ಟಿಯಾಗಿ ಮಾತಾಡ್ಬೇಕು ಅಷ್ಟೇ ಅಲ್ಲ.
ಹೌದು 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 ಸರ್.
ಹೇಳ್ತೇನೆ. ಆದ್ರೆ
ಅವನ ಹೆಸರು ನಮ್ಮ ಹತ್ರ ಕೇಳೋ, ನಾವು ಹೇಳೋದಿಲ್ವಲ್ಲ ಅಂತ ಹುಚ್ಚು ಮಾಡ. ಅವನ ಹತ್ರ ಕೇಳ್ಬೇಕಂತ ಬೊಬ್ಬೆ ಹಾಕಿ ಹಾಕಿ ಹಾರ್ಟ್ ಅಟ್ಯಾಕ್ ಆಗುತ್ತೆ ಈಗ. ಸುಮ್ಮನೆ ನಾವು ಟೈಮ್ ಪಾಸ್ ಮಾಡು ಸುಮ್ಮನೆ. ನಮ್ಮ ಹತ್ರ ಕೇಳಿದ್ರೆ ಹೇಳೋದಿಲ್ವ ಅಂತ ಮಾತಾದ್ರೆ ಅಪ್ಲಿಕೇಶನ್ ಬರೆದು ಕೊಡ್ಲಿಲ್ಲ. ಹುಚ್ಚು ಮಾಡಿ.
ಏಯ್! ಏನಾದ್ರು ಮಾತಾಡ್ತಾ ಇದ್ದ?
ಎಂತ ಇಲ್ಲ ಸರ್, ನಮ್ಮ ಭಾಷೆಯಲ್ಲಿ ಮಾತಾಡ್ತೇನೆ.
ಯಾವ ಭಾಷೆ?
ಕೊಂಕಣಿ ಸರ್.
ಕೊಂಕಣಿಯಲ್ಲಿ ಏನ್ ಹೇಳಿದ್ರು?
ಹೇಳ್ರಲ್ಲೋ ಮಾರ್ರೆ.
ಕೊಂಕಣಿಯಲ್ಲಿ ಏನ್ ಹೇಳಿದ್ರು?
ತೂ ಚಾಂಗು ಸುಣಿಯಾ ಅಂತ ಹೇಳಿ ಸರ್.
ಹಾಗೆ ಹೇಳಿದ್ರೆ
ಗೊತ್ತಿಲ್ಲ ಬಚ್ಚ, ನೀವು ಒಳ್ಳೆ ಆಫೀಸರು ಅಂತ.
ಇನ್ನೊಮ್ಮೆ ಹೇಳು.
ಸುಣಿಯಾ ಅಂತ ಕೇಳಿಸ್ಕೊಳ್ಳೋ ಚಟ ಅವನ. ತೂ ಚಾಂಗ್ ಸುಣಿಯಾ, ತೂ ಚಾಂಗ್ ಸುಣೆ, ತೂ ಚಾಂಗ್ ಸುಣೆ,
ಇನ್ನೊಮ್ಮೆ ಹೇಳು ಮಾರ್ರೆ. ಇನ್ನೊಮ್ಮೆ ಹೇಳು ಮಾರ್ರೆ.
ತೂ ಚಾಂಗ್ ಸುಣಿಯಾ.
Thanks ಮಾರ್ರೆ. ತುಮಾರೆ ಚಾಂದ್ ಬಿಸಿ ಹೋಗ್ ಸುನಿಯಾ.
ಎಲ್ಲ ಭಾಷೆ ಬರುತ್ತೆ ಮಾರಾಯ. ಅಮ್ಮ ಕೊಲ್ಲಾಪುರ ಬಂತ ಡೇಂಜರ್ ಡೇಂಜರ್.
ಇಲ್ಲ ಇಲ್ಲ, ಕಿವಿ ಕೇಳಿಸುದಿಲ್ಲ, ಗಟ್ಟಿಯಾಗಿ ಮಾತು ಹೇಳ್ತೇನೆ.
ಗಟ್ಟಿ ಬೊಬ್ಬೆ ಹಾಕಿ ಮಾತಾಡ. ಹಾ
ಆದ್ರೆ ಹೆಸರು
ಆ ಪ್ಯಾಂಟ್ ಬರ್ರ ವಾಗಂ ವಾಗಂ ಪ್ಯಾಂಟ್ ಇನ್ನ ಗೊತ್ತಾಕ ಸರ್. ಜೀಪ್ ಹತ್ರ ಒಂದು ಟೈಲರ್ ರೆಡಿ ಮಾಡಿ ಸರ್.
ಹೆಸರು ನಿನ್ನ ಹೆಸರು ಏನು?
ಗಟ್ಟಿ.
ಇನ್ಸ್ಪೆಕ್ಟ್ರೆ, ಸ್ವಲ್ಪ ಹಗುರ ಮಾತಾಡಿ.
ಹೆಸರು ಎಂತದ?
ಸೋಮನಾಥ, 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 ಸೋಮನಾಥ.
ಸೋಮನಾಥ. ಸೋಮನಾಥ. ಸೋಮನಾಥ.
ಯಪ್ಪ ಮಾರ್ರೆ ಇವ. ನಾನಿನ್ನ ಸೋಮನಾಥ ಸೋಮನಾಥ ಅಂತಿದ್ದೆ, ಇವ ಕೆಪ್ಪ. ನೀನು ಇವನು ಹ್ಯಾಂಗ್ ಡ್ಯೂಟಿ ಮಾಡ್ತೆ ಮಾರ್ರೆ? ಏ, ಈ ಸುರ್ಪುರಿ ಸೋಮನಾಥ ಸಣ್ಣ ಹುಡುಗ ಚಡ್ಡಿ ಹಾಕುದಿಲ್ಲ ಅಂತ ಗಿಣಿ ಗಿಣಿ ಗಿಣಿ. ಹಾ, ಕರಿಗುಂಡ ಕರಿಗುಂಡ ಇಲ್ಲಿ ಮಾಡು, ನೀ ಚಡ್ಡಿ ಇಲ್ಲ, ಗಿಣಿ ಗಿಣಿ. ಏನು ಹೀಗೆ ಹೀಗೆ ಮಾಡುದು? ಹೆಂಗ್ ಮಾಡಿದ್ರೆ ನಮ್ಮ ಅಮ್ಮನಿಗೆ ಜಿಲೇಬಿ ಮಾತ್ರ ಅದೆಲ್ಲ ಚಂದ. ನಿಂಗೆ ನಗೆ ಬರ್ತದೆ. ನಮ್ಮ ಕಷ್ಟ ನಾನು ಕರಿಗುಂಡ ಗಿಣಿ ಗಿಣಿ.
ಸೋಮನಾಥ.
ಯಪ್ಪ ಮಾರ್ರೆ ಇವ. ಆದ್ರೆ ಸೋಮನಾಥ ಸೋಮನಾಥ.
ಇನ್ಸ್ಪೆಕ್ಟರ್ ಎಣ್ಣೆ ಹಾಕ್ತೀರಿ ಮಾರ್ರೆ ಸ್ಟೇಷನ್. ಎಂತ ಇನ್ಸ್ಪೆಕ್ಟರ್ ಸ್ಟೇಷನ್ ಅಲ್ಲಿ ಕುಡಿತಾರೆ ಮಾರ್ರೆ ಸರ್. ಹಾಗೆಲ್ಲ ಸ್ಟೇಷನ್ ಅಲ್ಲಿ ಡ್ರಿಂಕ್ಸ್ ಮಾಡಬಾರ್ದು ಸರ್. ಪಬ್ಲಿಕ್ ತಪ್ಪು ಸಂದೇಶ ಹೋಗ್ತದೆ. ಇವರು ಸ್ಟೇಷನ್ ಅಲ್ಲಿ ಡ್ರಿಂಕ್ಸ್ ಮಾಡ್ತಾರೆ, ಹಾಗೆಲ್ಲ ಮಾಡಬಾರ್ದು ಸರ್. ನೀವು ಒಳ್ಳೆ ಅಧಿಕಾರಿ, ಪಬ್ಲಿಕ್ ಅಲ್ಲಿ ಹೇಗಿರ್ಬೇಕು, ನಾಲ್ಕು ಜನರಿಗೆ ಮಾದರಿ ಆಗಿರ್ಬೇಕು. ನೀವು ಇಲ್ಲಿ ಕುಡಿತಾ ಇದ್ರೆ ಜನರೆಲ್ಲ ಏನ್ ಕೈ ಮೇಲೆ ಬಿತ್ತ ಎಣ್ಣೆ? ಎಣ್ಣೆ ಸ್ಮೆಲ್ ನೋಡಿ, ಯಾವ್ದು ನೋಡಿ, ಓಟಿಯಾ ಅಲ್ಲವಾ ಸರ್? ಹಾಗೆಲ್ಲ ಸ್ಟೇಷನ್ ಅಲ್ಲಿ ಕುಡಿಬಾರ್ದು ಸರ್, ತಪ್ಪು ಸಂದೇಶ ಹೋಗ್ತದೆ.
ನೋಸುರಾಯ್ತು. ನೀರು ಕುಡ್ದದ ನೀರು.
ಆ ಬಿಯರಾ? ಹಾಗೆಲ್ಲ ಕುಡಿಬಾರ್ದು ಸರ್ ಸ್ಟೇಷನ್. ನೀ ಕುಡಿತೀಯಾ? ನಿನ್ ರೇಟ್ ಅಮ್ಮನ ಹತ್ರ ಹೇಳಿ ಕೊಡ್ತೇನೆ ನಾನು. ಕರಿಗುಂಡ ಕರಿತೀನಿ. ಎಲ್ಲಿ ಗೊತ್ತಾ, ನಮ್ಮ ಮನೆ ಜಿಲೇಬಿ ಮಾತ್ರ, ಮನೆಯಲ್ಲ ಆಚೆ ಮನೆ. ನಿನಗೆಲ್ಲ ಟ್ರೈನಿಗೆಲ್ಲ ಕುಡಿಲಿಕ್ಕೆ ಹೋಗ್ಬೇಡ, ಆಯ್ತಾ? ಹಾ? ಒಳ್ಳೆ ಹುಡುಗ ನೀನಾ, ಒಳ್ಳೆ ಹುಡುಗ ಕರಿಗುಂಡ. ಕಿರಿಕಿರಿ ಸರ್. ಹಾಗೆಲ್ಲ
ಇರ್ಲಿ ಇರ್ಲಿ, ನಮ್ಮೊಂದು ನೈಂಟಿ ಕೊಡಿ ಸಾಯ್ಲಿ.
ಏಯ್, ನೀನು ಬಾರ ಮುಂದೆ. ನೀನು ಮುಂದೆ ಬಾ.
ಹೋಗಿ, ಆ ರೀತಿ ಹೇಳ್ತಿದ್ರು ಹೋಗಿ ಮುಂದೆ.
ನೀನು ಮುಂದೆ ಬಾ.
ಭಾಷೆ ಅರ್ಥ ಆಗುದಿಲ್ಲ, ಹೋಗಿ.
ನೀನು ಮುಂದೆ ಬಾ.
ಸರ್, ಇದ್ರೆ ನನ್ನ ಮಕ್ಕಳೇ ಕಿವಿ ಹತ್ರ ಬಂದು ಹೇಳ್ತಿದ್ದ ಗೊತ್ತಾಗುದಿಲ್ವಾ?
ಯಾಕೆ?
ನನ್ನ ಕಿವಿ, ಸಾರಿ Sorry sir.
ಹಿಂದಕ್ಕೆ ಬಾರ ಮುಂದೆ. ಈಗ ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಡ್ಬೇಕು.
ಹೇಳಿ ಸರ್, ಶಾಲೆಯಲ್ಲೇ ಕೊಡ್ಲಿಲ್ಲ, ಫೇಲ್ ಆಗಿ ಸರ್ ನಾವು.
ನಿನ್ನ ತಂದೆ ಕೊಲೆ ವಿಷಯ ನಿನಗೆ ಗೊತ್ತುಂಟಾ?
ಗೊತ್ತುಂಟು, ಮತ್ತೆ ಇಷ್ಟೊತ್ತು ರಾಮಾಯಣ ಮಾಡಿದೆ ನಾವು.
ಗೊತ್ತುಂಟ ಗೊತ್ತಿಲ್ಲ?
ಗೊತ್ತುಂಟು ಸರ್.
ನಿಂಗೆ ಯಾರ ಮೇಲಾದ್ರೂ ಡೌಟ್ ಉಂಟಾ ಇಲ್ವಾ?
ನಂಗೆ ನನ್ನ ಅಪ್ಪನ ಮೇಲೆ ಡೌಟ್ ಉಂಟು ಸರ್.
ಅಪ್ಪನ ಮೇಲೆ?
ಆಸ್ತಿಗೋಸ್ಕರ ಮದುವೆ ಮಾಡಿಸುವಂತ ತಂದೆಯವರಿಗೆ ಆವಾಗ ಅವಾಗ ಉಪದ್ರ ಕೊಡ್ತಾ ಇದ್ದೆವು. ತಂದೆಯವರು ಹೇಳ್ತಿದ್ರು, ಈ ರೀತಿ ಉಪದ್ರ ಕೊಟ್ರೆ ಒಂದಲ್ಲ ಒಂದು ಜೀವ ತಗೊಳ್ತೀನಿ ಅಂತ ಹೇಳ್ತಾ ಇದ್ರು ಸರ್. ಅದಕ್ಕೆ ಕೇಕ್ ಕಟ್ ಮಾಡಿ ಚೂರಿನ ತಂದೆಯವರೇ ಹಾಕೊಂಡಿರ್ಬೇಕಾ ಹೇಳಿ ಸರ್.
ಅವನಿಗೆ ತಲೆ ಹಾಳಾಗಿದೆ.
ತಲೆ ಹಾಳಾಗ್ಲಿಲ್ಲ ಸರ್, ತಲೆ ಸ್ವಲ್ಪ ಬೋಳಾಗಿದೆ ಸರ್.
ಹೌದಾ?
ಸಿಂಪಲ್ ಪ್ರಶ್ನೆ ಸರ್. ಇದೇ ಪ್ರಶ್ನೆ ಎಸ್ ಎಲ್ ಸಿ ಬಂದದಿದ್ರೆ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗ್ತಿತ್ತು. ಆಗ.